ಇವತ್ತೊಂದು ಬ್ರೋಕೊಲಿಯ ಪದಾರ್ಥ ಮಾಡುವ ಅಂತ ನೋಡಿ, ಈ ರೀತಿ ಇರ್ತದೆ. ಮತ್ತೆ ಹೂಕೋಸು ಇರ್ತದೆ ನೋಡಿ, ಅದೇ ರೀತಿ ಇರೋದು, ಸೇಮ್ ಅದೇ ರೀತಿ ನೋಡಿ. ಇದು ಚಿಕ್ಕದು, ಮತ್ತೆ ಇದಕ್ಕಿಂತ ದೊಡ್ಡದು ಕೂಡ ನಿಮಗೆ ಸಿಗ್ತದೆ ನೋಡಿ, ಈ ರೀತಿ ಉಂಟು. ನೋಡಿ, 3 ಬ್ರೋಕೊಲಿ ತಗೊಂಡಿದ್ದೇನೆ ನೋಡಿ, ಈ ರೀತಿ ಉಂಟು. ಮತ್ತೆ ಹೂಕೋಸು ಕೂಡ ಇದೇ ರೀತಿ ಇರೋದು ನೋಡಿ, ಸೇಮ್ ತುಂಡು ಮಾಡುವುದೆಲ್ಲ. ಈಗ ತುಂಡು ಮಾಡುವ. ಮತ್ತೆ ಇದನ್ನು ಕೂಡ ಪದಾರ್ಥ ಮಾಡಲಿಕ್ಕೆ ಆಗ್ತದೆ, ಪಲ್ಯ ಎಲ್ಲ ಸ್ವಲ್ಪ ಗಟ್ಟಿ ಉಂಟು. ನೋಡಿ, ಇಲ್ಲಿಂದ ತೆಗಿಬೇಕು, ಈ ರೀತಿ ಉಂಟು. ದೊಡ್ಡ ಇದ್ರೆ ಸ್ವಲ್ಪ ಚಿಕ್ಕ ತುಂಡು ಮಾಡಿದ್ರೆ ಆಯ್ತು. ಬೇಕಿದ್ರೆ ತುಂಡು ಮಾಡ್ಬೋದು, ಇಲ್ಲಾಂದ್ರೆ ತುಂಡು ಮಾಡೋದು ಕೂಡ ಮಾಡ್ಬೋದು. ಸ್ವಲ್ಪ ದೊಡ್ಡ ದೊಡ್ಡದು ಪೀಸನ್ನು ಹಾಕಿ ನೋಡಿ, ಈ ರೀತಿ ತುಂಡು ಮಾಡಿ ತೆಗಿಬೇಕು. ಇದರ ಬುಡ ಉಂಟಲ್ಲ, ಸ್ವಲ್ಪ ಗಟ್ಟಿ ಇರ್ತದೆ, ಅದು ಸ್ವಲ್ಪ ಬೇಯಲಿಕ್ಕೆ ಟೈಮ್ ತಗೊಳ್ತದೆ. ಅದನ್ನು ಬೇರೆನೇ ಪದಾರ್ಥ ಮಾಡಬೇಕು, ಇಲ್ಲಾಂದ್ರೆ ಇದನ್ನು ಮೊದಲಿಗೆ ಬೇಯಲಿಕ್ಕೆ ಇಡಬೇಕು, ಮತ್ತೆ ಇದನ್ನು ಹಾಕ್ಬೇಕು. ಇದಾದ್ರೆ ಬೇಗ ಬೇಯ್ತದೆ ನೋಡಿ. ಸ್ವಲ್ಪ ಎಲೆತ್ತು ದಂಟನ್ನು ಇದಕ್ಕೆ ಹಾಕಿದ್ದೇನೆ, ಮತ್ತೆ ಇದಾದ್ರೆ ಸ್ವಲ್ಪ ಗಟ್ಟಿ ಉಂಟು ನೋಡಿ, ಇದು ಬೇಯಲಿಕ್ಕೆ ಟೈಮ್ ತಗೊಳ್ತದೆ. ಇದು ಎಲೆತ್ತಾದ್ರೆ ಬೇಗ ಬೇಯ್ತದೆ, ಅದಕ್ಕೆ ತುಂಡು ಮಾಡಿ ಹಾಕಿದ್ದೇನೆ ಸ್ವಲ್ಪ. ಸ್ವಲ್ಪ ತಣ್ಣೀರು ತಗೊಂಡಿದ್ದೇನೆ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕುವ. ಹೂಕೋಸು ನಾವು ಉಪ್ಪಿನಲ್ಲಿ ಹಾಕ್ತೇನೆ, ಅದೇ ರೀತಿ ಇದನ್ನು ಕೂಡ ಸ್ವಲ್ಪ ಉಪ್ಪಿನಲ್ಲಿ ಹಾಕಬೇಕು. ಈ ತುಂಡು ಮಾಡಿದ ನೀರಿಗೆ ಹಾಕುವ. ಚಂದ ಮಾಡಿ ಮಿಕ್ಸ್ ಮಾಡುವ. ಸ್ವಲ್ಪ ಹೊತ್ತು ಇದರಲ್ಲಿ ಇಟ್ಟು ಮತ್ತೆ ಈ ನೀರೆಲ್ಲ ತೆಗೆದು ಬೇರೆ ನೀರು ಹಾಕಿ ತೊಳಿಲಿಕ್ಕೆ ಉಂಟು. ಮೊದಲಿಗೆ ಇದನ್ನು ಹುರುಳಿ ಕಾಳನ್ನು ಬೇಯಲಿಕ್ಕೆ ಇಡುವ. ಮೊಳಕೆ ಬರಿಸಿದ ಹುರುಳಿ ಕಾಳು ನೋಡಿ, ಈ ರೀತಿ ಉಂಟು. ಸ್ವಲ್ಪ ಒಂದು ಅರ್ಧ ಕಪ್ ಆಗುವಷ್ಟು ತಗೊಂಡಿದ್ದೇನೆ. ಮತ್ತೆ ಹುರುಳಿಕಾಳು ಬೇಗ ಬೇಯ್ತದೆ. ಒಂದು 10 ನಿಮಿಷ ಬೇಯಲಿಕ್ಕೆ ಇಟ್ಟಿದ್ದೇನೆ.
ಈ ರೀತಿ ಉಂಟು. ಇಷ್ಟು ಬೆಂದರೆ ಸಾಕು. ಕುಕ್ಕರಲ್ಲಿ ಆದರೆ ಇದಕ್ಕಿಂತ ಸಹ ಬೇಗ ಬೇಯ್ತದೆ. ಇದು ಸ್ವಲ್ಪ ಲೇಟ್ ಆಗ್ತದೆ ಇವಾಗ ಈ ಒಲೆಯಲ್ಲಿ. ಅದು 2 ಈರುಳ್ಳಿ ಉಂಟು, 2 ಟೊಮೆಟೊ ಉಂಟು, ಇದನ್ನು ಹಾಕುವ. 2 ಕ್ಯಾಪ್ಸಿಕಮ್ ಉಂಟು, ಅಂದರೆ ದೊನ್ನೆ ಮೆಣಸು, ಇದನ್ನು ಕೂಡ ತುಂಡು ಮಾಡಿ ತಂದಿದ್ದೇನೆ. ಇದಕ್ಕೇನೆ ಉಪ್ಪು ಹಾಕುವ ಸ್ವಲ್ಪ. ಈಗ ಬ್ರೋಕೊಲಿ ಕೂಡ ಹಾಕುವ. ಬೇಗ ಬೇಯ್ತದೆ ಬ್ರೋಕೊಲಿ. ನಾನು ಇದಕ್ಕೆ ಹುರುಳಿ ಕಾಳನ್ನು ಹಾಕಿದ್ದೇನೆ. ನಿಮಗೆ ಬೇಕಿದ್ರೆ ಇದು ಬಟಾಣಿ ಮತ್ತು ಕಡಲೆ ಅದನ್ನು ಕೂಡ ಹಾಕ್ಬೋದು, ನೆನೆಸಿ ಮೊಳಕೆ ಬೇಯಿಸಿ ಹಾಕ್ಬೋದು. ಮುಚ್ಚಿಡು ಒಂದು 5ರಿಂದ 7 ನಿಮಿಷ ಬೇಯಲಿ. ಈಗ ಸ್ವಲ್ಪ ಇದಕ್ಕೆ ಅರಶಿನ ಹುಡಿ ಹಾಕುವ. ಒಂದು 7 ನಿಮಿಷ ಬೇಯಿಸಿದ್ದೇನೆ. ಜಾಸ್ತಿ ಬೇಯಿಸಿದ್ರೆ ಉಂಟು ಅದು ತುಂಡು ಉಂಡಾಗ್ತದೆ. ಅಂದರೆ ಈ ಬ್ರೋಕೊಲಿ ಉಂಟಲ್ಲ, ಅದು ಚಿಕ್ಕ ಚಿಕ್ಕ ಪೀಸ್ ಪೀಸ್ ಆಗಿ ಹೋಗ್ತದೆ. ಇದು ನಮ್ಮ ಮನೆಯಲ್ಲೇ ಮಾಡಿದ A to Z masala ಹುಡಿ. ಒಂದು 3 ಚಮಚ ಆಗುವಷ್ಟು ಹಾಕುವ. ಜಾಸ್ತಿ ಬೇಕಾದ್ರೆ ಹಾಕ್ಬೋದು, ಜಾಸ್ತಿ ಖಾರ ಆದರೆ ಅದಕ್ಕೆ ಸ್ವಲ್ಪ ಹಾಕಿ. ನಿಮಗೆ ಈ A to Z masala ಇಲ್ಲದಿದ್ದರೆ ನಿಮಗೆ ಇದು ಹಾಕ್ಬೋದು, ಚಿಕನ್ ಮಸಾಲ ಮತ್ತು ವೆಜ್ ಮಸಾಲ ಕೂಡ ಇದಕ್ಕೆ ಹಾಕಿ ಪದಾರ್ಥ ಮಾಡಲಿಕ್ಕೆ ಆಗ್ತದೆ. ನೋಡಿ, ನೀರೆಲ್ಲ ಸ್ವಲ್ಪ ಇರುವುದಿಲ್ಲ ನೋಡಿ, ಈಗ ಅದೆಲ್ಲ ಡ್ರೈ ಆಗ್ತದೆ, ಪಲ್ಯದ ರೀತಿ ಆಗ್ತದೆ. ಈಗ ನೋಡಿ, ಸ್ವಲ್ಪ ತೆಂಗಿನ ತುರಿ ತಗೊಂಡಿದ್ದೇನೆ, ಸ್ವಲ್ಪ ಹಾಕುವ. ಮತ್ತು ಇದಕ್ಕೆ ಒಗ್ಗರಣೆ ಎಲ್ಲ ನಾನೆಂತ ಕೊಡುದಿಲ್ಲ, ನಿಮಗೆ ಬೇಕಿದ್ರೆ ಸ್ವಲ್ಪ ಒಗ್ಗರಣೆ ಕೂಡ ಕೊಡ್ಬೋದು. ಬೇಗ ಆಯಿತು. ಬೇರೆ ನಿಮಗೆ ಯಾವುದು ಕೂಡ ಮಿಕ್ಸ್ ಮಾಡಿ ಹಾಕ್ಬೋದು. ಮತ್ತು ಬಟಾಟೆ ಅದು ಕೂಡ ಹಾಕಿ ಪದಾರ್ಥ ಮಾಡ್ಬೋದು ಇದೇ ರೀತಿ.